Hi hello guys, welcome back to my YouTube channel. ನಾನಿವತ್ತು ನಿಮ್ಮನ್ನು ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಎಲ್ಲಿಗೆ ಅಂತಂದರೆ ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೀನಿ ನಾನು. ಸೊ ಅದು ಯಾವ ಟೆಂಪಲ್ ಅಂತಂದರೆ ಗುಡ್ಡಾಪುರ ದಾನಮ್ಮ ದೇವಿ ಟೆಂಪಲ್ ಅಂತ. ಸೊ ಅದು ಮಹಾರಾಷ್ಟ್ರದಲ್ಲಿ ಬರುತ್ತೆ. ಸೊ ಹೊರಡೋಣ ಇವಾಗ. ನೀವು ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ. ಅಂಕಲ್ ಹಾಡಿ, ನೀವು ಹಾಡಿ ಹಾಡಿ ಅಂಕಲ್ ಹಾಡಿ, ಒಂದ್ಸತಿ ಹಾಡಿ ಅಂಕಲ್ ಹಾಡಿ.
ಅವು ಎಡ್ಡೆ ನುಡಿ ಅದ.
ಹಾ, ಎರಡೇ ನುಡಿ ಹಾಡಿ, ಪರವಾಗಿಲ್ಲ.
ಅದೇ ಹೇಳಿದೆ, ಬಡಿಗೆ ಹೊಡ್ತಕ ಮುಪ್ಪಾನ.
ಹಾಡಿ ಹಾಡಿ, ಇನ್ನೊಂದ್ಸಲಿ ಹಾಡಿ.
ಅಯ್ಯೋ,
ಹಾ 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 ಹಾಡ್ಬಾ. ಹಾ ಹೋಲೆ.
ಏ ಬಾರ ಹುಡುಗಿ, ಈ ಹುಡುಗಿ ಬೆನ್ನು ಬಿಡುವುದು.
ತೇದ ಹುಡುಗಿ.
ಮುದುಕಿ ಮುದುಕಿ ಜೋಡಿ ಜಗಳ ತೆಗದಿತ್ತ, ಬಡಗಿಯ ಹೊಡೆತಕ ಮುಪ್ಪಾನ ಮುದುಕಿ ಬೆರ್ತನ ನೆರಳಿತ್ತ.
ಹೋಲೆ.
ಮೊಮ್ಮಗನಿತ್ತ.
ಹಾ.
ಆಂಟಿ ಎಷ್ಟು ಕಾಯಿ?
ಕಾಯಿ ಮೂವತ್ತೈದು ರೂಪಾಯಿ, ಎಂಬತ್ತು ರೂಪಾಯಿ ಜೋಡಿ ತಂಗಿ. ಎರಡು ಕಾಯಿ ಕಲ್ಸಕ್ರಿ, ಕುಂಕುಮ, ಕಪ್ರ ಹಾಕ್ತಾನೆ ಅಲ್ಲ.
ಎಂಬತ್ತು ರೂಪಾಯಿ ಜೋಡಿ.
ಕಾಯಿ ಕಾಯಿ ಚೆನ್ನಾಗದ, ಕಾಯಿ ಚಲೋನ ಅದ, ಉಳ್ಕೊತಕ ಕೊಡು.
ಕಡಿಮೆ ಮಾಡ್ರಲ್ಲ ಆಂಟಿ.
ಕಡಿಮೆ ಎಲ್ಲ ಚೌಕಶ್ ಮಾಡ್ತಾರೆ. ಸರಿ, ನೂರ ಎರಡು ರೂಪಾಯಿ ಖರೀದಿ ಕಾಯ್ದೆ ಹೆಂಗೆ ಕೊಡ್ದದ.
ಆಂಟಿ.
ಒಳಗಡೆ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ.
ದೀಪ ನಮಸ್ಕಾರ ಆಗ್ತಿದ್ದಾರೆ. ಹಾಗೆ ತುಂಬಾ ಕ್ಯೂ ಇದೆ ಇವತ್ತು ಶುಕ್ರವಾರ ಇರೋದ್ರಿಂದ. ಒಳಗಡೆ ಇನ್ನೂ ಈ ಕಡೆ ಸೈಡ್ ಒಳಗಡೆ ಹೋದ್ರೆ ಇನ್ನೂ ಕ್ಯೂ ಇದೆ. ಬರ್ತಾ ಇದ್ದಾರೆ ನೋಡಿ. ಇವತ್ತು ಶುಕ್ರವಾರ ಇರೋದ್ರಿಂದ ತುಂಬಾ ಜನ ಬರ್ತಾ ಇದ್ದಾರೆ ದೇವಸ್ಥಾನಕ್ಕೆ. ಪಲ್ಲಕ್ಕಿ ದಾನಮ್ಮ ಗುಡಿದು ಎಷ್ಟು ಸಣ್ಣ ಬಾಗ್ಲಿದೆ ನೋಡು.
ಫೋನ್ ಹಿಡಿಬೇಡ, ಇದನ್ನ ಹಿಡಿ ಫಸ್ಟ್. ಅವ್ನ ಕೈ ಕೊಡು, ಇದನ್ನ ಕೊಡು, ಫಸ್ಟ್ ಅಲ್ಲಿ ಕೊಡು.
ಹಾ,
ಫೋನ್ ಬಿಡ ನಾನು.
ಊದಿನ ಕಡ್ಡಿ ನೋಡ್ರಿ ಹೆಂಗೈತಿ, ಭಾಳ ಚಂದ ಐತಿ. ಹಂಗಿಟ್ಟಾರ ನೋಡಿ ಗಾಯ್ಸ್, ಎಷ್ಟು ಮೋಸ ಮಾಡಿದ್ದಾರೆ. ಇದು ಕರ್ಪೂರ ಅಂತ ಕೊಟ್ಟಿದ್ದಾರೆ, ಇದು ಕರ್ಪೂರನೇ ಇಲ್ಲ. ಗಾಯ್ಸ್, ದೇವಸ್ಥಾನದಲ್ಲಿ ಅನ್ನಪ್ರಸಾದ ಇರ್ತಿತ್ತು. ಸೊ ಇವಾಗ ಅಲ್ಲಿಲ್ಲ, ಇಲ್ಲೇ ಕರ್ನಾಟಕ ಭವನ ಅಂತ ಸ್ವಲ್ಪ ದೂರ ಬಂದಮೇಲೆ ಅಲ್ಲಿ ಇಲ್ಲಿದೆ ನೋಡಿ, ಅಲ್ಲಿದೆ ಕರ್ನಾಟಕದ ಭವನ ಅಂತ. ಸ್ವಲ್ಪ ಸ್ವಲ್ಪ.